Hello friends, welcome to my channel. Aase ಧಾರಾವಾಹಿಯ ಗುರುವಾರದ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಸೂರ್ಯ ಮೀನಾಗೆ ಹುಷಾರಿರಲ್ಲ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರ್ತಾನೆ. ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಆಚೆ ಬರುವಾಗ ಆಂಬ್ಯುಲೆನ್ಸ್ ಅಲ್ಲಿ ರೋಹಿಣಿಯವರಮ್ಮ ಬರೋದನ್ನ ಮೀನಾ ನೋಡ್ತಾಳೆ. ಆಗ ಮೀನಾ, ಕೃಷ್ಣ ಅವ್ರ ಅಜ್ಜಿ ಅಲ್ವಾ ರೀ ಇವ್ರು ಅಂತ ತೋರಿಸ್ತಾಳೆ. ಆಗ ಸೂರ್ಯ, ಹೌದು ಅಮ್ಮ, ಏನಾಗಿದೆ ಅಂತ ಬಾ ನೋಡೋಣ ಅಂತ ಕರ್ಕೊಂಡು ಹೋಗ್ತಾನೆ. ಹಾಸ್ಪಿಟಲ್ಗೆ ಕೃಷ್ಣ ಕರ್ಕೊಂಬರೋದನ್ನ ನೋಡಿ ಮೀನಾ, ಆಂಟಿ ಕ್ರಿಶ್ಗೆ ಏನಾಯ್ತು ಅಂತ ರೋಹಿಣಿಯವರಮ್ಮನ್ನ ಮಾತಾಡಿಸ್ತಾಳೆ. ಕ್ರಿಶ್ಗೆ ಏನಾಯ್ತು ಆಂಟಿ ಅಂತ ಕೇಳ್ತಾನೆ ಇರ್ತಾಳೆ. ಕ್ರಿಶ್ಗೆ ಎರಡು ಕಣ್ಣು ಹೋಗಿದೆ ಅಂತಿದ್ದಾರೆ ಅಂತಂದಾಗ ಸೂರ್ಯ ಕೃಷ್ಣ ಹಾಸ್ಪಿಟಲ್ ಒಳಗೆ ಕರ್ಕೊಂಡು ಹೋಗ್ತಾನೆ. ಆಗ ಅಲ್ಲಿರೋ ಡಾಕ್ಟರು ತುಂಬಾ ಸೀರಿಯಸ್ ಇದು, ಆಪರೇಷನ್ ಮಾಡ್ಬೇಕು, ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋಗಿ ಅಂತ ನರ್ಸ್ಗೆ ಹೇಳ್ತಾನೆ. ಆಗ ಮೀನಾ, ಅಮ್ಮ ಬೇಜಾರಾಗ್ಬೇಡಿ ಅಮ್ಮ, ಕ್ರಿಶ್ಗೆ ಏನೂ ಆಗಲ್ಲ, ಅವನು ಸರಿ ಹೋಗ್ತಾನೆ ಅಂತ ಸಮಾಧಾನ ಮಾಡ್ತಾಳೆ. ಇದೆಲ್ಲ ಹೇಗಮ್ಮ ಆಯ್ತು ಅಂತ ಸೂರ್ಯ ಕೇಳಿದಾಗ, ಏನೋ ಆಟ ಆಡ್ತಾ ಇರುವಾಗ ಕಣ್ಣಿಗೆ ಪೆಟ್ಟಾಗಿ ಕಣ್ಣು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಭಯ ಆಗ್ತಾ ಇದೆ, ಅವನಿಗೆ ಏನಾರೇ ಆದ್ರೆ ನಾನಂತ್ರಕ್ಕೂ ಜೀವ ಸಹಿತ ಉಳಿಯಲ್ಲ ಅಂತ ರೋಹಿಣಿಯವರಮ್ಮ ಹೇಳ್ತಾಳೆ. ಆಗ ಸೂರ್ಯ, ನೀವೇನು ಭಯ ಪಡ್ಬೇಡ್ರಿ, ಅವನಿಗೆ ಎರಡೂ ಕಣ್ಣು ವಾಪಸ್ ಬಂದೇ ಬರುತ್ತೆ ಅಂತ ಸಮಾಧಾನ ಮಾಡ್ತಾನೆ. ರೋಹಿಣಿಯವರಮ್ಮ ಈ ಕಡೆ ಸೈಡಿಗೆ ಬಂದು ರೋಹಿಣಿಗೆ ಫೋನ್ ಮಾಡಿ ಈ ತರ ಎಲ್ಲ ಆಗಿದೆ, ಹಾಸ್ಪಿಟ್ಲಿಗೆ ಬಂದಿದ್ದಾವೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಈಗ ಕೂಡಲೇ ಬರ್ತೀನಮ್ಮ ಹಾಸ್ಪಿಟ್ಲಿಗೆ ಅಂತಂದಾಗ ಸೂರ್ಯ ಮೀನನು ಇಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ. ಏನ್ ಫೋನ್ ಮಾಡಿ ಕರ್ಸಿದೀಯಾ ಅಂತ ರೋಹಿಣಿ ಬೈದಾಗ, ಇಲ್ಲ ಕಣಮ್ಮ, ಅವಳಿಗೇನು ಹುಷಾರಿಲ್ಲ ಅಂತ ಇಲ್ಲಿಗೆ ಬಂದಿದ್ದಾರೆ, ನಾನು ಇಲ್ಲೇ ಇದ್ದೀನಿ ಅಂತ ಅಂತಾಳೆ. ಸರಿ ಅಮ್ಮ, ಅವ್ರು ಹೋದ್ಮೇಲೆ ಫೋನ್ ಮಾಡು, ನಾನು ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಮನೋಜ್ ಹತ್ರ ಹೋಗಿ, ಮನೋಜ್ ನನಗೆ ಒಂದು ಐಡಿಯಾ ಉಳಿದಿದೆ, ಈ ಹಾಸ್ಪಿಟಲ್ಲು ಹೋಟೆಲ್ಗೆಲ್ಲ ಹೋಗಿ ಒಂದೊಂದು ಕೆಟಲ್ನ ಫ್ರೀಯಾಗಿ ಕೊಟ್ಬಿಟ್ಟು ನಮ್ಮ ಶೋರೂಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಇಲ್ಲಿಗೆ ಬರ್ತಾರೆ, ಆವಾಗ ಇನ್ನೂ ಡೆವಲಪ್ ಆಗುತ್ತೆ. ಆಗ ಮನೋಜ್, ಹಾ ರೋಹಿಣಿ ಇದು ಒಳ್ಳೆ ಐಡಿಯಾ, ಹಾಗೆ ಮಾಡೋಣ ಅಂತ ಹೇಳ್ತಾನೆ. ಆವಾಗ ಇವತ್ತಿಂದನೇ ಶುರು ಮಾಡೋಣ, ನನಗೆ ಗೊತ್ತಿರೋ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಂದಾನೇ ಶುರು ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಕೆಟಲ್ಗಳನ್ನೆಲ್ಲ ತಗೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಹಾಸ್ಪಿಟಲಲ್ಲಿ ಡಾಕ್ಟರು ಚೆಕಪ್ ಮಾಡಿ ಏನು ತೊಂದರೆ ಇಲ್ಲ, ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಂದಾಗ ಸೂರ್ಯ ಇವಾಗ ನೋಡ್ಬೋದಾ ಅಂತ ಕೇಳ್ತಾನೆ. ಅವಾಗ ಹ್ಞೂ ಹೋಗಿ ನೋಡೋಗಿ ಅಂತಂದಾಗ ಒಳಗೆ ಹೋಗ್ತಾರೆ ಎಲ್ಲರೂ. ಆಗ ಅಲ್ಲಿಗೆ ರೋಹಿಣಿ ಐಟಮ್ಸ್ಗಳನ್ನ ತಗೊಂಡು ಬರ್ತಾಳೆ. ಆಗ ಅಲ್ಲಿರೋ ರಿಸೆಪ್ಷನಿಸ್ಟ್ ಹತ್ರ ಕೇಳಿ ಮ್ಯಾನೇಜರ್ಸ್ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅಲ್ಲಿದ್ದಾರೆ ಹೋಗಿ ಅಂತ ತೋರಿಸ್. ಆಗ ರೋಹಿಣಿ ಮ್ಯಾನೇಜರ್ನ ಮೀಟ್ ಮಾಡಿ, ಸರ್ ಇದು ನಮ್ಮ ಶೋರೂಮು ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ, ಹಾಸ್ಪಿಟಲ್ ಅಲ್ಲಿರೋ ಮಕ್ಳಿಗೆಲ್ಲ ಕೆಟಲ್ಗಳನ್ನ ಫ್ರೀಯಾಗಿ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತಾಳೆ. ಆಗ ಅಲ್ಲಿರೋ ಡಾಕ್ಟರ್ ನರ್ಸ್ನ ಕರೆದ್ಬಿಟ್ಟು ಇಲ್ಲಿರೋ ಪೇಷಂಟ್ನ ತೋರಿಸಿ ಅಂತ ಹೇಳಿ ಹೋಗ್ತಾನೆ. ಆಗ ನರ್ಸು ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ತೋರಿಸ್ತಾಳೆ. ಆದ್ರೆ ಅಲ್ಲಿ ಅಲ್ಲೂ ಕ್ರಶ್ ಇರಲ್ಲ. ಆಗ ರೋಹಿಣಿ ಇನ್ನ ಯಾರಾದ್ರೂ ಪೇಷಂಟ್ ಇದಾರಾ ಅಂತ ಕೇಳಿದಾಗ ಇಲ್ಲಿದ್ದೊಬ್ರು ಇದಾರೆ ಹೋಗಿ ಅಂತ ತೋರಿಸ್ತಾಳೆ. ಆಗ ಒಳಗೆ ಹೋದಾಗ ಸೂರ್ಯ ಮೀನಾ ರೋಹಿಣಿನ ನೋಡ್ತಾರೆ. ನೀವೇನ್ ಇಲ್ಲಿ ಅಂತ ಕೇಳಿದಾಗ ಆಗ ರೋಹಿಣಿನೂ ನೀವೇನ್ ಇಲ್ಲಿ ಅಂತ ಕೇಳಿದಾಗ ಮೀನಾಗೆ ಜ್ವರ ಬಂದಿತ್ತಲ್ಲ, ಹುಷಾರಾಗಿರ್ಲಿಲ್ಲಲ್ವಾ, ಅದಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೆ, ಡ್ರಿಪ್ ಹಾಕಿದ್ರು ಅಂತ ಹೇಳ್ತಾನೆ. ನನಗೆ ಗೊತ್ತಿರೋ ಒಂದು ಮಗುನ ಇಲ್ಲಿ ಆಕ್ಸಿಡೆಂಟ್ ಆಗಿ ಇಲ್ಲಿ ಸೇರಿಸಿದ್ರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾಳೆ.
ಆಗ ರೋಹಿಣಿ ಇವಾಗ ಹೇಗಿದ್ದಾರೆ ಅಂತ ಕೇಳಿದಾಗ ಆಗ ಸೂರ್ಯ ಯಾರು ಏನು ಎಂತ ಏನು ಗೊತ್ತಿಲ್ಲ, ಆದ್ರೂ ವಿಚಾರಿಸ್ತಿದೆಯಲ್ಲ ಅಂತ ಕೇಳ್ತಾನೆ. ಆಗ ರೋಹಿಣಿ ಮೀನಾ ಅವರು ಚಿಕ್ಕ ಮಗು ಅಂತ ಅಂದ್ರಲ್ಲ ಅದಕ್ಕೆ ಕೇಳಿದೆ ಅಂತಾಳೆ. ಅದೇ ರೋಹಿಣಿ ಲಾಸ್ಟ್ ಟೈಮ್ ಕ್ರಿಶ್ ಅಂತ ಒಬ್ಬ ಹುಡುಗನ್ನ ಕರ್ಕೊಂಬಂದು ಅವ್ರ ಅಜ್ಜಿನೂ ಕರ್ಕೊಂಬಂದಿದ್ವಲ್ಲ ಅವರು ಅಂತ ಅಂತಾಳೆ. ಆಗ ರೋಹಿಣಿ ಹಾ ಹಾ ನೆನ್ಪಾಯ್ತು ಅಂತಂತಾಳೆ. ಆಗ ಮೀನಾ ಆಟ ಆಡಕ್ ಹೋಗಿ ಕಣ್ಣಿಗೆ ಏನೋ ಇನ್ಫೆಕ್ಷನ್ ಆಗಿ ಇಲ್ಲಿ ಸೇರ್ಸಿದ್ದಾರೆ ಅಂತ ಅಂತಾಳೆ. ರೋಹಿಣಿ ಇವಾಗ ಹೇಗಿದ್ದಾರೆ ಅಂತ ಕೇಳಿದಾಗ ಮೀನಾ ಹ್ಞೂ ಆಪರೇಷನ್ ಮಾಡಿದ್ದಾರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರ್ ಅಂತಾಳೆ. ಆಗ ಸೂರ್ಯ ಸರಿ ಅದನ್ನೆಲ್ಲ ಬಿಡು, ನೀನೇನ್ ಇಲ್ಲಿ ಕೈಯಲ್ಲೇನೋ ಬಾಕ್ಸ್ಗಳೆಲ್ಲ ಇಟ್ಕೊಂಡ್ಬಂದಿದೀಯಾ ಅಂತ ಕೇಳಿದಾಗ ರೋಹಿಣಿ ಹಾಸ್ಪಿಟಲ್ಗೆಲ್ಲ ಕೆಟಲ್ಗಳನ್ನೆಲ್ಲ ಫ್ರೀಯಾಗಿ ಕೊಡೋಣ ಅಂತ ಬಂದಿದ್ದೆ ಅಂತಾಳೆ. ಆಗ ಸೂರ್ಯ ಎಲ್ಲ ಐಟಮ್ಸ್ನು ಈ ತರ ಮಾರ್ಕೊಂತ ಬಂದ್ರೆ ಕೊನೆಗೆ ಹಾಳಾಗೋಗ್ತೀರಾ ಅಂತಾನೆ. ಇಲ್ಲ ಈ ತರ ಎಲ್ಲ ಫ್ರೀಯಾಗಿ ಕೊಟ್ಬಿಟ್ಟು ನಮ್ಮ ಅಂಗಡಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ನೆಕ್ಸ್ಟ್ ಟೈಮು ನಮ್ಮ ಅಂಗಡಿಗೆ ಬರ್ತಾರೆ ಆ ಥರ ಅಂತ ಅಂತಾಳೆ. ಓ ಆ ಥರನಾ, ಸರಿ ಹಾಗಾದರೆ ಈ ಥರ ಎಲ್ಲ ಕೊಡ್ತಾ ಇದೆಯಲ್ಲ ಮನೋಜ್ಗೆ ಗೊತ್ತಾಯಿತು ಅಂತ ಕೇಳಿದಾಗ ಹ್ಞೂ ಇಬ್ಬರೂ ಮಾತಾಡಿಕೊಂಡೆ ಈ ಥರ ಡಿಸೈಡ್ ಮಾಡಿದ್ದೀವಿ ಅಂತ ಅಂತಾಳೆ. ಆಗ ಮೀನಾ ರೋಹಿಣಿಯವರೇ ಐಡಿಯಾ ತುಂಬ ಚೆನ್ನಾಗಿದೆ, ಈ ಥರ ಮಾಡಿದರೆ ತುಂಬ ಬೇಗ ಡೆವಲಪ್ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಸೂರ್ಯನು ಹೌದು ಐಡಿಯಾನು ತುಂಬ ಚೆನ್ನಾಗಿದೆ, ಈ ಥರ ಮಾಡಿದರೆ ಅಂಗಡಿನೂ ಬೇಗ ಡೆವಲಪ್ ಆಗುತ್ತೆ ಅಂತ ಅಂತಾನೆ. ಆಗ ಸೂರ್ಯ ಈ ಥರ ಎಲ್ಲ ಹಾಸ್ಪಿಟಲ್ಗೂ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ರೋಹಿಣಿ ಹ್ಞೂ ಹೌದು ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನಾ ಇವ್ರ ಮೇಲೆ ಇವಾಗ ನಂಬಿಕೆ ಬರ್ತಾ ಇದೆ ಅಂತ ಹೇಳ್ತಾಳೆ. ಆವಾಗ ಮೀನಾ ಏನಕ್ಕೆ ಅಂತ ಕೇಳಿದಾಗ ಅದೇ ಮೀನಾ ಅಪ್ಪನಿಗೆ ಇಪ್ಪತ್ತೇಳು ಲಕ್ಷ ಕೊಡಬೇಕಲ್ಲ ಅದ್ರದ್ ಬಗ್ಗೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಈ ರೂಮಲ್ಲಿ ಅವ್ರು ಇದ್ದಾರಾ ಅಂತ ಕೇಳಿದಾಗ ಹ್ಞೂ ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ. ಸರಿ ಅವ್ರನ್ನ ನೋಡೋಕೆ ಹೋಗ್ತೀನಿ ಅಂತ ಒಳಗೆ ಹೋಗುವಾಗ ಆವಾಗ ಸೂರ್ಯ ಒಂದು ನಿಮಿಷ ನಿಂತ್ಕೋ ಪೌಡ್ರಮ್ಮ ಅಂತ ಹೇಳಿದಾಗ ಮೀನಾ ಯಾಕೆ ಅವ್ರಿಗೆ ನಿಂತ್ಕೊಳಕ್ಕೆ ಹೇಳಿದ್ರಿ ಅಂತ ಕೇಳ್ತಾಳೆ. ಆವಾಗ ಸೂರ್ಯ ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಏನಾಯಿತು ಅಂತ ಕೇಳಿದಾಗ ನೀವು ಮಾತ್ರ ಡೆವಲಪ್ ಆಗಬೇಕಾ, ನಾವು ಮಾತ್ರ ಡೆವಲಪ್ ಆಗಬಾರ್ದಾ? ಆಗ ಸೂರ್ಯ ತನ್ನ ವಿಸಿಟಿಂಗ್ ಕಾರ್ಡ್ನ ರೋಹಿಣಿಗೆ ಕೊಟ್ಟು ನೀನು ಯಾರಿಗೆಲ್ಲೆಲ್ಲ ಕೊಡ್ತಾ ಇದೀಯಾ ಈ ಜಗ್ನ ಅವರಿಗೆಲ್ಲ ಈ ವಿಸಿಟಿಂಗ್ ಕಾರ್ಡ್ನ ಕೊಡು, ಯಾರಿಗಾದರೂ ಎಮರ್ಜೆನ್ಸಿ ಇದ್ದವರು ಕಾರ್ ಬುಕ್ ಮಾಡ್ಕೊತಾರಲ್ಲ ಅವಾಗ ನನಗೂ ಯೂಸ್ ಆಗುತ್ತೆ ಅದಕ್ಕೆ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ವಿಸಿಟಿಂಗ್ ಕಾರ್ಡ್ನ ಇಸ್ಕೊಂಡು ಸರಿ ಆಯಿತು ಅಂತ ಹೇಳಿ ಇವಾಗ ನೀವು ಮನೆಗೆ ಹೊರಟ್ರಾ ಅಂತ ಕೇಳ್ತಾಳೆ. ಆಗ ಮೀನಾ ನೀವು ಬರ್ತೀರಾ ಅಂತ ಕೇಳಿದಾಗ ಇಲ್ಲ ನನಗಿನ್ನೂ ಸ್ವಲ್ಪ ಕೆಲಸ ಇದೆ ಅಂತಾಳೆ ರೋಹಿಣಿ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.